ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ಉತ್ತರ ಪ್ರದೇಶ BJP ಯ ಆಂತರಿಕ ಭಿನ್ನಾಭಿಪ್ರಾಯ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲಿನ ಬಳಿಕ ಬಹಿರಂಗಗೊಂಡಿತು. ಇದೀಗ Yogi Adityanath ಸಿಎಂ ಸ್ಥಾನಕ್ಕೆ ಕಂಟಕ ಬಂದಿದೆ ಎಂಬ ಮಾತುಗಳು ವ್ಯಾಪಕವಾಗಿ ರಾಜಕೀಯ ವಲಯದಲ್ಲಿ ಹರಿದಾಡ್ತಾ ಇದೆ. ಇದರ ಮಧ್ಯೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi Adityanath ಅವರು ಮೊನ್ನೆ ತಡರಾತ್ರಿ ಡೆಲ್ಲಿಯಲ್ಲಿ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರನ್ನ ಭೇಟಿಯಾಗಿದ್ದಾರೆ. ಮೂಲಗಳ ಪ್ರಕಾರ ಈ ಸಭೆಯಲ್ಲಿ ಸಂಘಟನೆ ಮತ್ತು ಯುಪಿ ಸರ್ಕಾರಕ್ಕೆ ಸಂಬಂಧಿಸಿದ ಹಲವು ವಿಷಯಗಳನ್ನು ಚರ್ಚಿಸಲಾಗಿದೆ. ಇದರೊಂದಿಗೆ ಮುಂಬರುವಂತಹ 10 ವಿಧಾನಸಭಾ ಉಪಚುನಾವಣೆಗಳ ಬಗ್ಗೆ ಚರ್ಚಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಇತ್ತೀಚೆಗಷ್ಟೇ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ BJP ಯ ಮತಗಳಿಕೆಯಲ್ಲಿ ಭಾರೀ ಕುಸಿತವನ್ನ ಕಂಡ ನಂತರ ಈ ಸಭೆ ನಡೆದಿದೆ. ಅಲ್ಲಿ BJP 2019ರಲ್ಲಿ ಇದ್ದ 62 ಸ್ಥಾನಗಳಿಂದ 33 ಸ್ಥಾನಗಳಿಗೆ ಇಳಿದಿದೆ. ಸಮಾಜವಾದಿ ಪಕ್ಷ 37 ಸ್ಥಾನಗಳನ್ನು ಗೆದ್ದುಕೊಳ್ತು. ಲೋಕಸಭೆಯಲ್ಲಿ ಅದು ಎಸ್ಪಿ ಅತ್ಯಧಿಕ ಸ್ಥಾನ ಮತ್ತು Congress 6 ಸ್ಥಾನಗಳನ್ನು ಗೆದ್ದಿದೆ. ಇದಲ್ಲದೆ ಉತ್ತರ ಪ್ರದೇಶದ 10 ವಿಧಾನಸಭಾ ಸ್ಥಾನಗಳಿಗೆ ನಡೆದ ಉಪಚುನಾವಣೆಯಲ್ಲಿ ಎನ್ಡಿಎ ವರ್ಸಸ್ ಇಂಡಿಯಾ ಮೈತ್ರಿಕೂಟ ಮತ್ತೊಮ್ಮೆ ಮುಖಾಮುಖಿಯಾಗಲಿದೆ. ಇದರ ಫಲಿತಾಂಶ ಅಲ್ಲಿನ ರಾಜ್ಯದ ರಾಜಕೀಯಕ್ಕೆ ನಿರ್ಣಾಯಕವಾಗಬಹುದು. ಈ ಹಿನ್ನೆಲೆ ಮುಂಬರುವ ಉಪಚುನಾವಣೆಗೆ ಸಿಎಂ ಯೋಗಿ ಆದಿತ್ಯನಾಥ್ ಹಲವು ಸಭೆಗಳನ್ನು ನಡೆಸ್ತಾ ಇದ್ದಾರೆ. BJP ನೇತೃತ್ವದ ಎನ್ಡಿಎ ಲೋಕಸಭಾ ಚುನಾವಣೆಯ ನಿರಾಸೆಯನ್ನ ನೀಗಿಸುವಂತಹ ಗುರಿಯನ್ನು ಹೊಂದಿದೆ. ಆದರೆ ಎಸ್ಪಿ ಮತ್ತು Congress ನೇತೃತ್ವದ ಇಂಡಿಯಾ ಬ್ಲಾಕ್ ತಮ್ಮ ಸ್ಥಾನಗಳ ಸಂಖ್ಯೆಯನ್ನು ಹೆಚ್ಚಿಸುವ ಮೂಲಕ ತನ್ನ ಹಿಡಿತವನ್ನ ಬಲಪಡಿಸಲು ಬಯಸಿದೆ. ಇನ್ನು ಉಪಚುನಾವಣೆಗಳ ಫಲಿತಾಂಶಗಳು 2027ರಲ್ಲಿ ನಡೆಯಲಿರುವಂತಹ ಯುಪಿ ಅಸೆಂಬ್ಲಿ ಚುನಾವಣೆಯ ದಿಕ್ಕನ್ನ ನಿರ್ಧರಿಸುತ್ತದೆ. ಇನ್ನು ಸಿಎಂ ಯೋಗಿ ನೇತೃತ್ವದ ಪ್ರತ್ಯೇಕ ಸಭೆಗಳಲ್ಲಿ ಉಪಮುಖ್ಯಮಂತ್ರಿಗಳಾದ Keshav Prasad Maurya ಮತ್ತು ಬ್ರಜೇಶ್ ಪಾಠಕ್ ಇಬ್ಬರು ಉಪಸ್ಥಿತರಿಲ್ಲದಿರುವುದು ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸಿದೆ. ಇನ್ನು Yogi Adityanath DCM ಸೇರಿದಂತೆ ಸಚಿವರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕ ನಿರ್ಧಾರವನ್ನ ಕೈಗೊಳ್ಳೋದು ಅವರೆಲ್ಲರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದೇ ಕಾರಣಕ್ಕೆ ಸಿಎಂ ನೇತೃತ್ವದ ಪ್ರತ್ಯೇಕ ಸಭೆಗಳಲ್ಲಿ ಉಪಮುಖ್ಯಮಂತ್ರಿಗಳಾದ Keshav Prasad Maurya ಮತ್ತು ಬ್ರಜೇಶ್ ಪಾಠಕ್ ಇಬ್ಬರು ಗೈರಾಗಿದ್ದಾರೆ. ಇದು ಯೋಗಿಯ ಸಿಎಂ ಕುರ್ಚಿಗೂ ಕಂಟಕ ತರುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ 10 ಸ್ಥಾನಗಳಿಗೆ ನಡೆಯಲಿರುವಂತಹ ವಿಧಾನಸಭಾ ಉಪಚುನಾವಣೆ ಹಾಗೂ 2027ರ ವಿಧಾನಸಭಾ ಚುನಾವಣೆಗೆ ಎಲ್ಲರೂ ಈಗಿನಿಂದಲೇ ಕ್ರಿಯಾಶೀಲರಾಗಿರಬೇಕು ಅಂತ ಸಿಎಂ ಯೋಗಿ ಆದಿತ್ಯನಾಥ್ ಜುಲೈ 14ರಂದು ಹೇಳಿದರು. ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯದ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಭಾಂಗಣದಲ್ಲಿ ನಡೆದಂತಹ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಮಾತಾಡಿದಂತಹ ಸಿಎಂ ಯೋಗಿ ರಾಜ್ಯದಲ್ಲಿ ಮತ್ತೊಮ್ಮೆ BJP ಬಾವುಟವನ್ನು ಹಾರಿಸಬೇಕಾಗಿದೆ ಅಂತ ಒತ್ತಿ ಹೇಳಿದರು. 2014ರ ಮತ್ತು ನಂತರದ ಚುನಾವಣೆಗಳಲ್ಲಿ BJP ಪರ ಶೇಕಡವಾರು ಮತಗಳಿದ್ದಷ್ಟೇ ಮತಗಳನ್ನು 2024ರಲ್ಲೂ ಕೂಡ ಪಡೆಯುವಲ್ಲಿ BJP ಯಶಸ್ವಿಯಾಗಿದೆ. ಆದರೆ ಅತಿಯಾದ ಆತ್ಮವಿಶ್ವಾಸ ನಮ್ಮ ನಿರೀಕ್ಷೆಗೆ ಧಕ್ಕೆ ತಂದಿದೆ ಅಂತ ಅಂದಿದ್ರು. ಈ ಹಿಂದೆ ಸೋಲು ಒಪ್ಪಿಕೊಂಡಿದ್ದ ಪ್ರತಿಪಕ್ಷಗಳು ಇಂದು ಮತ್ತೆ ಖುಷಿಯಿಂದ ಜಿಗಿತಾ ಇವೆ.